ನಮಸ್ಕಾರ ಸ್ನೇಹಿತರೆ, Pavo Media YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡುತ್ತಿರುವುದು ಜಗತ್ತಿನ ರಹಸ್ಯಗಳಲ್ಲಿ ಒಂದಾದ ಕೈಲಾಸ ಪರ್ವತದ ನಿಗೂಢ ರಹಸ್ಯಗಳ ಬಗ್ಗೆ. ಹೌದು, ಇದೇ ಪರ್ವತ ಯಾರು ಇದುವರೆಗೂ ಪೂರ್ಣವಾಗಿ ಏರಲಿಲ್ಲ, ಯಾರು ಅದರ ತುದಿಗೆ ತಲುಪಲಿಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ಹೇಳ್ತೀನಿ, ಆದರೆ ವಿಡಿಯೋ ಕೊನೆವರೆಗೂ ನೋಡಿ. ಕಳೆದ ಕೆಲವು ವರ್ಷಗಳ ಹಿಂದೆ ಕೆಲವು ಪ್ರೊಫೆಷನಲ್ ಮೌಂಟೇನಿಯರ್ಸ್ ಅಂದರೆ ಮೌಂಟ್ ಎವರೆಸ್ಟ್, ಕೆ ಟು ಹೀಗೆ ಅನೇಕ ಎತ್ತರದ ಶಿಖರಗಳನ್ನು ಏರಿದವರು ಕೈಲಾಸ ಪರ್ವತದಲ್ಲಿ ಅಂಥದ್ದೇನಿದೆ, ನಾವು ಒಂದ್ಸತಿ ಹತ್ತೋಣ ಅಂತ ತಯಾರಾಗ್ತಾರೆ. ಅವರು ಪರ್ವತದ ತಳಕ್ಕೆ ತಲುಪುತ್ತಾರೆ. ಎಲ್ಲವೂ ಸರಿಯಾಗೇ ಇರುತ್ತೆ. ಆದರೆ ಹತ್ತುವಾಗ ಅವರಿಗೆ ಒಂದು ವಿಚಿತ್ರ ಅನುಭವವಾಗತೊಡಗುತ್ತೆ. ಅವರ ಉಗುರುಗಳು ಬೇಗನೆ ಬೆಳೆಯಲು ಶುರುವಾಗುತ್ತೆ. ಅವರ ಕೂದಲುಗಳು ಕೂಡ ಉದ್ದವಾಗ್ತಾ ಇರುತ್ತೆ. ಹೌದು, ಕೆಲವೇ ಗಂಟೆಗಳಲ್ಲಿ ಅವರಿಗೆ ಅನಿಸುತ್ತೆ ಏನು ದೇಹದ ಒಳಗೆ ಬದಲಾವಣೆ ಆಗಿಸ್ತಾ ಇದೆ ಅಂತ. ಮನುಷ್ಯನ ಜೀವನವೇ ಇಲ್ಲಿ ಬೇಗನೆ ಮುಗಿಯುತ್ತೆ ಅಂತ ಅನಿಸತೊಡಗುತ್ತೆ. ಹೀಗಾಗಿ ಅವರು ತಕ್ಷಣ ಹಿಂದಿರುಗುತ್ತಾರೆ. ಆದರೆ ಅದೇ ತಂಡದ ಎಲ್ಲ ಸದಸ್ಯರು ಕೆಲವು ತಿಂಗಳಲ್ಲಿ ಅಕಸ್ಮಾತ್ ಸಾವನ್ನಪ್ಪುತ್ತಾರೆ. ಯಾವ ಕಾರಣ ಅಂತ ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಹೀಗಾದರೆ ಕೈಲಾಸ ಪರ್ವತದೊಳಗೆ ಏನಿದೆ? ಏಕೆ ಚೀನಾ ಎರಡು ಸಾವಿರದ ಒಂದರಲ್ಲಿ ಅದರ ಮೇಲೆ ಏರಿಕೆಯನ್ನು ನಿಷೇಧಿಸುತ್ತೆ? ಏಕೆ ನಾಸಾ ಕೂಡ ಅದರ ಸುತ್ತ ಉಪಗ್ರಹ ಅಧ್ಯಯನ ಮಾಡಿದಾಗ ಬೆಚ್ಚಿ ಬೀಳುತ್ತೆ? ನಾವೀಗ ರಹಸ್ಯವನ್ನು ನಾಲ್ಕು ಹಂತಗಳಲ್ಲಿ ಅರ್ಥ ಮಾಡಿಕೊಳ್ಳೋಣ. ಭೂಗೋಳ, ಬೆಳಕು, ಶಬ್ದ, ಸಮಯದ ವ್ಯತ್ಯಾಸ ಮತ್ತು ಪೌರಾಣಿಕ ಸತ್ಯಗಳು. ಕೈಲಾಸದ ಭೂಗೋಳ. ಈ ಪರ್ವತ ಹಿಮಾಲಯದ ಅತ್ಯಂತ ವಿಶಿಷ್ಟ ಭಾಗದಲ್ಲಿದೆ. ಅದರಿಂದ ನಾಲ್ಕು ನದಿಗಳು ಹುಟ್ಟುತ್ತವೆ: ಬ್ರಹ್ಮಪುತ್ರ, ಗಂಗಾ, ಇಂದ್ರಾವತಿ ಮತ್ತು ಸತಲೇಜ್ ನದಿಗಳು. ಆಶ್ಚರ್ಯವೇನೆಂದರೆ ಅವು ನಾಲ್ಕು ನಾಲ್ಕು ದಿಕ್ಕುಗಳ ಕಡೆ ಹರಿಯುತ್ತವೆ: ಉತ್ತರ, ಪೂರ್ವ, ದಕ್ಷಿಣ ಹಾಗೂ ಪಶ್ಚಿಮ. ಪರ್ವತದ ಹತ್ತಿರ ಎರಡು ಸರೋವರಗಳಿವೆ. ಒಂದು ಮಾನಸ ಸರೋವರ, ಮತ್ತೊಂದು ರಾಕ್ಷಸ ತಾಳ್. ಮಾನಸ ಸರೋವರ ಶುದ್ಧವಾದ ನೀರು, ಶಾಂತಿಯ ಸಂಕೇತ. ರಾಕ್ಷಸ ತಾಳಲ್ಲಿ ಉಪ್ಪಿನ ಅಂಶ ಇರುವ ನೀರು ಪತ್ತೆಯಾಗುತ್ತೆ. ಜೀವವಿಲ್ಲದ ಸರೋವರ ಅಂತ ಹೇಳ್ತಾರೆ. ಎರಡು ಸರೋವರಗಳು ಪರಸ್ಪರ ವಿರುದ್ಧ ಸ್ವಭಾವ ಇರುವಂಥದ್ದು. ಇನ್ನು ವಿಚಿತ್ರವೇನೆಂದರೆ ಕೈಲಾಸದ ದಕ್ಷಿಣ ಭಾಗದಲ್ಲಿ ಹೆಚ್ಚು ಹಿಮ ಇರುತ್ತದೆ.
ಆದರೆ ಅಲ್ಲಿ ಹೆಚ್ಚು ಸೂರ್ಯನ ಕಿರಣ ಕೂಡ ಬೀಳುತ್ತೆ. ಎಲ್ಲಿ ಹೆಚ್ಚು ಸೂರ್ಯ ಇರುತ್ತೋ ಅಲ್ಲಿ ಹಿಮ ಕರಗಬೇಕು. ಆದರೆ ಇಲ್ಲಿ ಉಲ್ಟಾ ಆಗ್ತಾ ಇದೆ. ಅದು ವಿಜ್ಞಾನಕ್ಕೂ ಕೂಡ ಅಚ್ಚರಿಯಾಗಿ ಉಳಿದಿದೆ. ಕೆಲವರು ಹೇಳುತ್ತಾರೆ ಕೈಲಾಸ ಭೂಮಿಯ ಆಕ್ಸಿಸ್ ಮುಂಡಿ ಅಂತ, ಅಂದ್ರೆ ಭೂಮಿ ಮತ್ತು ಆಕಾಶದ ಮಧ್ಯದ ಕೇಂದ್ರ ಬಿಂದು ಅಂತ ಹೇಳ್ತಾರೆ. ಸ್ಟೋನ್ ಹೆಂಜಿನಿಂದ ಅದರ ಅಂತರ ನೂರ ಅರವತ್ತಾರು ಕಿಲೋಮೀಟರ್. ನಾರ್ತ್ ಪೋಲ್ನಿಂದ ಅಷ್ಟೇ, ಆದರೆ ಸೌತ್ ಪೋಲ್ನಿಂದ ಅದರ ಡಬಲ್ ಸಾವಿರದ ಮುನ್ನೂರ ಮೂವತ್ತೆರಡು ಕಿಲೋಮೀಟರ್. ಇದು ಒಂದು ಅಚ್ಚರಿಯ ಸಂಖ್ಯೆ. ಬೆಳಕು ಮತ್ತು ಶಬ್ದದ ರಹಸ್ಯ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಷ್ಯಾದ ವಿಜ್ಞಾನಿ ಎರ್ನೆಸ್ಟ್ ಎಂಬುವರು ತಮ್ಮ ತಂಡದೊಂದಿಗೆ ಕೈಲಾಸದ ಬಳಿ ಸಂಶೋಧನೆ ನಡೆಸ್ತಾರೆ. ಅವರು Where Do We Come From ಎಂಬ ಪುಸ್ತಕದಲ್ಲಿ ಬರೆದಿದ್ದು ಶಾಕ್ ಆಗಿಸುತ್ತೆ. ಅವರ ಪ್ರಕಾರ ಕೈಲಾಸ ಪರ್ವತ ನೈಸರ್ಗಿಕ ಪರ್ವತವಲ್ಲ ಎಂದು, ಇದು ಮ್ಯಾನ್ ಮೇಡ್ ಪಿರಮಿಡ್ ಆಗಿರ್ಬೋದು ಅಂತ ಹೇಳ್ತಾರೆ. ಒಂದು ಅತಿ ಪ್ರಾಚೀನ ನಾಗರಿಕತೆಯ ಕಟ್ಟಿದ ಪಿರಮಿಡ್ ಆಗಿರಬಹುದು ಎಂದು ಅವರು ಹೇಳ್ತಾರೆ. ಇನ್ನೊಂದು ವಿಚಿತ್ರ ವಿಚಾರ, ಕೈಲಾಸದ ಮೇಲೆ ರಾತ್ರಿ ವೇಳೆ ಏಳು ಬಣ್ಣಗಳು ಕಾಣಿಸುತ್ತೆ ಅಂತ ಹೇಳ್ತಾರೆ. ಅದನ್ನು ಸ್ಥಳೀಯರು ಸಾಕ್ಷಿಯಾಗಿ ನೋಡಿದ್ದಾರಂತೆ. ಕೆಲವರಿಗೆ ಶಬ್ದಗಳು, ಕಂಪನಗಳು ಕೇಳುತ್ತವೆ, ಭೂಮಿ ತಾನೇ ಸ್ಪಂದಿಸುತ್ತಿದೆಯಂತೆ. ಎರಡ್ ಸಾವಿರದ ಹದಿನೈದರಲ್ಲಿ ಮತ್ತೊಬ್ಬ ರಷ್ಯಾದ ವಿಜ್ಞಾನಿ ಪರ್ವತದ ಕಲ್ಲುಗಳನ್ನು ಪರೀಕ್ಷೆ ಮಾಡ್ತಾರೆ. ಅದು ಐದು ಸಾವಿರ ಗಿಗಾ ಹರ್ಟ್ಸ್ನಷ್ಟು. ಇಷ್ಟೊಂದು ಉಚ್ಚ ಆವೃತ್ತಿಯ ಶಕ್ತಿ ಸಹಜವಾಗಿರುವುದೇ ಅಸಾಧ್ಯ ಅಂತ ಹೇಳ್ತಾರೆ. ಇದು ಪ್ರಕೃತಿಯ ಸೃಷ್ಟಿಸಿದ್ದೋ ಅಥವಾ ಯಾವುದೋ ಅತಿ ಪ್ರಾಚೀನ ಯಂತ್ರದ ಅವಶೇಷವೆಂಬುದು ಇನ್ನೂ ಗೊತ್ತಿಲ್ಲ. ಹಿಟ್ಲರ್ ಕೂಡ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತನ್ನ ತಂಡವನ್ನು ಕೈಲಾಸದತ್ತ ಕಳುಹಿಸಿತ್ತಂತೆ. ಅವನಿಗೆ ಅಲ್ಲಿ ಶಕ್ತಿಯ ಮೂಲ ಸಿಕ್ಕಬಹುದೆಂದು ನಂಬಿದ್ರಂತೆ. ಮೂರನೇದು ಸಮಯದ ವ್ಯತ್ಯಾಸ. ಹತ್ತುವವರು ಹೇಳಿದಂತೆ ಅವರ ಉಗುರುಗಳು, ಕೂದಲುಗಳು ಅಸಾಧಾರಣ ವೇಗದಲ್ಲಿ ಬೆಳೆಯುತ್ತಿತ್ತು. ಇದು ಏಕೆ ಆಗುತ್ತೆ ಅಂದ್ರೆ ವಿಜ್ಞಾನ ಹೇಳೋದು, ಒಂದು, ಇಲ್ಲಿ ಅತಿ ತೀವ್ರವಾದ ಯು ವಿ ಕಿರಣಗಳು ಇರುತ್ತವೆ. ಅವು ಚರ್ಮದ ಕೋಶಗಳನ್ನು ಹಾನಿ ಮಾಡುತ್ತವೆ. ಅದು ವೇಗವಾಗಿ ಕೂದಲು ಹಾಗೂ ಅವರ ಉಗುರುಗಳು ಬೆಳೆಯಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ. ಎರಡು, ಹತ್ತುವಷ್ಟು ಆಮ್ಲಜನಕ ಕಡಿಮೆಯಾಗುತ್ತೆ, ದೇಹದ ಮೆಟಬಾಲಿಸಂ ಹೆಚ್ಚಾಗುತ್ತದೆ. ಇದು ವೇಗದ ವೃದ್ಧಿಯ ಭಾವನೆ ಕೊಡಬಹುದು ಅಂತ ಹೇಳ್ತಾರೆ. ಮೂರು, ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ಸ್ ತುಂಬಾ ಶಕ್ತಿಯುತವಾಗಿದೆ. ನಾಸಾದ ಅಂಕಿಗಳ ಪ್ರಕಾರ ಸುತ್ತಮುತ್ತಲಿನ ಪ್ರದೇಶಗಳಿಗಿಂತ ಮೂರು ಸಾವಿರದಿಂದ ಎಂಟು ಸಾವಿರ ನ್ಯಾನೋ ಟೆಸ್ಲಾ ಹೆಚ್ಚು ಈ ಕ್ಷೇತ್ರವು ಮಾನವನ ಹಾರ್ಮೋನಲ್ ವ್ಯವಸ್ಥೆಗೆ ಪರಿಣಾಮ ಬೀರುತ್ತದೆ ಎನ್ನುವುದು ವಿಜ್ಞಾನಿಗಳ ಊಹೆ. ಅಂದರೆ ನಿಜವಾದ ಟೈಮ್ ಡೈಲೇಷನ್ ಅಲ್ಲದಿದ್ದರೂ ಮಾನವನ ದೇಹದ ಒಳಗಿನ ಸಮಯ ಅನುಭವ ಬದಲಾಗುತ್ತದೆ.
ನಾಲ್ಕನೇದು ಪೌರಾಣಿಕ ಕಥೆಗಳು. ಇದ್ರ ಬಗ್ಗೆ ಏನ್ ಹೇಳ್ತೆ ಅಂತ ನೋಡೋಣ. ಮಹಾಭಾರತದ ಅಂತ್ಯದಲ್ಲಿ ಪಾಂಡವರು ಕೈಲಾಸದತ್ತ ಹತ್ತಲು ಪ್ರಯತ್ನಿಸುತ್ತಾರೆ. ಅವರಲ್ಲಿ ಎಲ್ಲರೂ ಮಧ್ಯದಲ್ಲೇ ಬೀಳುತ್ತಾರೆ. ಆದರೆ ಯುಧಿಷ್ಠಿರ ಸತ್ಯವಂತ, ಪಾಪರಹಿತ ಶಿಖರದತ್ತ ತಲುಪುತ್ತಾನೆ. ಅವರು ದೇವತೆಗಳ ಲೋಕಕ್ಕೆ ಪ್ರವೇಶಿಸಿದರೆಂಬ ನಂಬಿಕೆ ಇದೆ. ಇನ್ನೊಂದು ಕತೆ ಟಿಬೆಟಿನ ಮಿಲಾರೇಫ ಎಂಬ ಬೌದ್ಧ ಸಿದ್ಧನದು. ಅವರು ತಮ್ಮ ಆತ್ಮಶಕ್ತಿಯಿಂದ ಕೈಲಾಸದ ತುದಿಗೆ ಹತ್ತಿದರೆಂಬ ನಂಬಿಕೆ ಸ್ಥಳೀಯರಿಗೆ ಇದೆ. ಅವರು ಮಾತ್ರ ಕೈಲಾಸ ತಲುಪಿದ ಏಕೈಕ ಮನುಷ್ಯ ಎಂದು ಹೇಳುತ್ತಾರೆ. ಇವು ಪೌರಾಣಿಕವಾಗಿದ್ದರೂ ಇಂದಿನ ವಿಜ್ಞಾನಕ್ಕೂ ಹೊಸ ಪ್ರಶ್ನೆಗಳನ್ನು ಎತ್ತುತ್ತವೆ. ಹಾಗಾದರೆ ನಿಜವಾಗಿಯೂ ಇಲ್ಲಿ ಯಾವುದೇ ಅತ್ಯಾಧುನಿಕ ನಾಗರಿಕತೆಯ ಗುರುತುಗಳಿವೆಯಾ ಅಥವಾ ಇದು ದೇವರ ಆಶ್ರಯವಾಗಿದೆಯಾ? ಇನ್ನು ಕೆಲವೊಂದು ವಿಚಿತ್ರ ಸಂಗತಿಗಳು ಇವೆ. ಕೈಲಾಸದ ಮೇಲಿಂದ ಯಾವುದೇ ವಿಮಾನ ಹಾರಲು ಅನುಮತಿ ಇಲ್ಲ. ಅದನ್ನು ನೋ ಫ್ಲೈಯಿಂಗ್ ಝೋನ್ ಎಂದು ಘೋಷಿಸಲಾಗಿದೆ. ಇದಕ್ಕೆ ಅಧಿಕೃತ ಕಾರಣ ಅಪಾಯಕಾರಿ ಗಾಳಿಯ ಹರಿವು ಮತ್ತು ಮ್ಯಾಗ್ನೆಟಿಕ್ ಶಕ್ತಿ. ಆದರೆ ಅನೇಕರು ನಂಬುತ್ತಾರೆ ಅದು ಅಲ್ಲಿ ಅಡಗಿರುವ ಯಾವುದೋ ರಹಸ್ಯದಿಂದಲೇ ಅಂತ. ಮತ್ತೊಂದು ಆಶ್ಚರ್ಯ ವಿಷಯ ಏನಂದ್ರೆ, ಕೈಲಾಸದ ಸುತ್ತಲಿನ ಪ್ರದೇಶಗಳಲ್ಲಿ ಭೂಕಂಪ ಆಗುತ್ತದೆ. ಆದರೆ ಕೈಲಾಸದ ತಳದಲ್ಲಿ ಅಥವಾ ಅದರ ಒಳಭಾಗದಲ್ಲಿ ಯಾವುದೇ ಭೂಕಂಪವೂ ದಾಖಲಾಗಿಲ್ಲ. ಇದರಿಂದ ಕೆಲವರು ನಂಬ್ತಾರೆ ಅದರ ಒಳಗೆ ಗುಹೆ ಅಥವಾ ಸುರಂಗಗಳಿರ್ಬೋದು ಅಂತ. ಅಲ್ಲಿ ಒಂದು ಹಳೆಯ ನಾಗರಿಕತೆ ಇನ್ನೂ ಅಡಗಿದೆ ಎಂಬ ಪ್ರಶ್ನೆಗಳು ಕೂಡ ಇವೆ. ಆದರೆ ಕೊನೆಯಲ್ಲಿ ಪ್ರಶ್ನೆ ಒಂದೇ, ಕೈಲಾಸ ಪರ್ವತ ನಿಜವಾಗಿಯೂ ದೇವರ ನಿವಾಸನ ಅಥವಾ ಇದು ಭೂಮಿಯ ಅಂತ್ಯದ ಅಸಾಧ್ಯ ವೈಜ್ಞಾನಿಕ ರಹಸ್ಯವೋ? ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಮಾಡಿ. ನೀವು ಕೈಲಾಸದ ರಹಸ್ಯವನ್ನು ಹೇಗೆ ನೋಡುತ್ತೀರಿ? ಭಕ್ತಿ, ವಿಜ್ಞಾನ ಅಥವಾ ಅಲೌಕಿಕತೆ? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಒಬ್ಬ ರಹಸ್ಯ ಪ್ರಿಯ ಸ್ನೇಹಿತನ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ನಿಗೂಢ ಕಥೆಗಳಿಗೆ.